ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Uma Sridhar ಚಾನಲ್ಗೆ ಸ್ವಾಗತ. ಇವತ್ತು ನಾವು ಶುದ್ಧ ಭಕ್ತಿಯಿಂದ ಮಾಡಲಾಗುವ ಸಂತಾನ ಲಕ್ಷ್ಮೀ ಪೂಜೆ ಇದರ ಬಗ್ಗೆ ಇವತ್ತು ವಿಡಿಯೋದಲ್ಲಿ ನೋಡೋಣ. ಇದರಿಂದ ಅನುಗ್ರಹವೇನು? ಮಕ್ಕಳು ಇಲ್ಲದೆ ಕಾಯುತ್ತಿರುವ ದಂಪತಿಗಳಿಗೆ ಇದು ಅನುಕೂಲವಾ? ಯಾವುದಾದ್ರೂ ಗ್ರಹದೋಷ, ಪಾಪಬಾಧೆ, ಸಂಸಾರದ ಕಷ್ಟಗಳು ನಿವಾರಣೆ ಆಗುತ್ತವಾ? ಇವತ್ತಿನ ವಿಡಿಯೋದಲ್ಲಿ ಮಧ್ವ ಸಂಪ್ರದಾಯದ ಪ್ರಕಾರ ಈ ವಿಶೇಷ ಪೂಜೆಯ ಮಹಿಮೆ, ಅನುಭವ ಕಥೆಗಳು ಹಾಗೂ ವೈದಿಕ ಪ್ರಾಮಾಣಿಕ ಕತೆ ಎಲ್ಲವನ್ನು ನಾವು ತಿಳಿದುಕೊಳ್ಳೋಣ. ಮಧ್ವಾಚಾರ್ಯರು ತಾವು ಬೋಧಿಸಿದ ತತ್ವಗಳಲ್ಲಿ ಶ್ರೀ ಲಕ್ಷ್ಮೀದೇವಿಯ ಅನುಗ್ರಹವು ಶ್ರೇಷ್ಠ ಅಂತ ಹೇಳಿದ್ದಾರೆ. ಲಕ್ಷ್ಮೀ ಅಂದರೆ ಸಮೃದ್ಧಿ, ಸಂತೋಷ, ಸೌಭಾಗ್ಯ. ಶ್ರೀನಿವಾಸನ ಪತ್ನಿಯಾದ ಶ್ರೀ ಲಕ್ಷ್ಮೀದೇವಿ ತನ್ನ ಭಕ್ತರಿಗೆ ಸುಖ, ಸಂತೋಷ ಎಲ್ಲವನ್ನು ನೀಡುತ್ತಾಳೆ. ಕೆಲವು ಜನ್ಮದ ಪಾಪ ಸಂಸ್ಕಾರಗಳ ಕಾರಣ ಸಂತಾನ ಭಾಗ್ಯ ತಡೆ ಆಗಬಹುದು. ಆದರೆ ನಮ್ಮ ಭಕ್ತಿ, ಸತ್ಯನಿಷ್ಠೆ ಮತ್ತು ಪೂಜಾ ವಿಧಾನದ ಶುದ್ಧತೆ ಇದನ್ನು ನಾವು ಮಾಡಿದರೆ ಈ ಕಷ್ಟಗಳಿಂದ ದೂರ ಆಗಬಹುದು. ಧರ್ಮಶಾಸ್ತ್ರ ಪ್ರಕಾರ ಲಕ್ಷ್ಮೀದೇವಿಯ ಆರಾಧನೆಯಿಂದ ಪಿತೃದೋಷ, ಕುಜದೋಷ, ಶನಿದೋಷ ಇವುಗಳ ಪರಿಹಾರ ಸಾಧ್ಯ ಆಗುತ್ತೆ. ಈ ಪೂಜೆಯಲ್ಲಿ ವಿಷ್ಣು ಸ್ತುತಿ ಮತ್ತು ಲಕ್ಷ್ಮೀ ಸಹಸ್ರನಾಮ ಪಾರಾಯಣ ಮಾಡುವುದು ತುಂಬ ವಿಶೇಷ. ಈ ಭಾಗವು ಒಂದು ಘಟನೆ, ಪ್ರತ್ಯಕ್ಷವಾಗಿ ನಂಬಿಕೆಯ ಒಂದು ಪ್ರತೀಕವಾದ ಒಂದು ಅನುಭವ ಕಥೆಯನ್ನು ತಿಳಿದುಕೊಳ್ಳೋಣ. ಶ್ರೀ ಕೃಷ್ಣಾಪುರ ಮಠದ ಆಚಾರ್ಯರ ಅನುಭವ ಇದು. ಒಬ್ಬ ದಂಪತಿ 15 ವರ್ಷಗಳಿಂದ ಮಕ್ಕಳ ಸಂತೋಷಕ್ಕಾಗಿ ನಿರಂತರವಾಗಿ ಪ್ರಯತ್ನಿಸುತ್ತಿದ್ದರು. ಏನೇನೋ ಪೂಜೆ, ಉಪವಾಸ ಎಲ್ಲವೂ ಮಾಡುತ್ತಿದ್ದರು, ಆದರೆ ಫಲ ಇರಲಿಲ್ಲ. ಅವರ ಪತಿವ್ರತ ಧರ್ಮ, ಭಕ್ತಿ ಮತ್ತು ತ್ಯಾಗದಿಂದ ಒಂದು ಆಚಾರ್ಯರು ಅವರಿಗೆ ಸಂತಾನಲಕ್ಷ್ಮಿ ಪೂಜೆಯನ್ನು ಮಾಡಲು ಸಲಹೆ ನೀಡಿದರು. 12 ವಾರ ಭಕ್ತಿಯಿಂದ ಪೂಜೆ ಮಾಡಿದ ನಂತರ ಅವರಿಗೆ ಶ್ರೀ ಮಹಾಲಕ್ಷ್ಮಿಯ ಕೃಪೆಯಿಂದ ಸುಂದರವಾದ ಒಂದು ಮಗು ಹುಟ್ಟಿತು. ಇದೇ ಥರ ಇನ್ನೊಂದು ಭಕ್ತರಿಗೆ 10 ವರ್ಷಗಳ ಕಾಲ ಮದುವೆಯಾದರೂ ಸಂತಾನ ಭಾಗ್ಯ ಇರಲಿಲ್ಲ. ಗರ್ಭಪಾತವಾದ ಅನುಭವದಿಂದ ಅವರು 108 ಪ್ರಯತ್ನಗಳನ್ನು ಮಾಡಿದರು. ಭಗವಂತನ ಮೇಲೆ ಪೂರ್ಣ ನಂಬಿಕೆ ಇಟ್ಟು ಸಂತಾನಲಕ್ಷ್ಮಿ ಹೋಮ, ಲಕ್ಷ್ಮೀನಾರಾಯಣ ಪೂಜೆ ಮತ್ತು ಬ್ರಾಹ್ಮಣ ಭೋಜನ ನಡೆಸಿದ ನಂತರ ಅವರ ಪತ್ನಿಗೆ ಆರೋಗ್ಯಕರವಾದ ಮಗು ಹುಟ್ಟಿತು. ಇದು ಲಕ್ಷ್ಮೀದೇವಿಯ ಅನುಗ್ರಹ.
ಈ ಪೂಜೆಯ ವಿಧಾನ ಏನು ಮಾಡಬೇಕು, ಸಾಮಗ್ರಿಗಳು ಏನೇನು ಬೇಕು ಎಂಬುದನ್ನು ಇವಾಗ ನೋಡೋಣ. ಪೂಜೆಗೆ ಬೇಕಾದ ಸಾಮಗ್ರಿಗಳು: ಲಕ್ಷ್ಮೀದೇವಿಯ ವಿಗ್ರಹ ಅಥವಾ ಚಿತ್ರ, ಇಲ್ಲಾಂದರೆ ಪಟ ಇದ್ದರೂ ಸರಿ. ಕೆಲವರು ಕಲಶ ಕೂಡಿಸಿ ಪೂಜೆ ಮಾಡುತ್ತಾರೆ, ಕೆಲವರು ಕಲಶ ಕೂಡಿಸೋ ಪದ್ಧತಿ ಇಲ್ಲ, ನಮ್ಮನೆಯಲ್ಲಿ ವಿಗ್ರಹ ಕೂಡಿಸ್ತೀವಿ, ಇಲ್ಲವ ಪಟ ಇದ್ದರೂ ಸರಿಯೇ. ನಿಮ್ಮ ಭಕ್ತಿ ಒಂದೇ, ಶ್ರದ್ಧೆ ಒಂದೇ ಮುಖ್ಯವಾದದ್ದು. ಆದ್ದರಿಂದ ನಿಮಗೇನು ಅನುಕೂಲವೋ ಅದನ್ನೇ ಇಟ್ಟು ನಾವು ಪೂಜೆಯನ್ನು ಮಾಡಬಹುದು. ಹೌದು, ಸಂತಾನಲಕ್ಷ್ಮಿ ಪೂಜೆ ಸ್ತ್ರೀಯರು ಮಾಡಬಹುದಾದ ವಿಶಿಷ್ಟ ಪೂಜೆಯಾಗಿದೆ ಮತ್ತು ಇದನ್ನು ಮಾಡುವುದು ಮಧ್ವ ಸಂಪ್ರದಾಯದಲ್ಲಿಯೂ ಶಾಸ್ತ್ರೋಕ್ತವಾಗಿದೆ. ಸ್ತ್ರೀಯರಿಗೆ ಯೋಗ್ಯವಾದ ಸರಳ ಮತ್ತು ಶುದ್ಧ ಮಾರ್ಗದಲ್ಲಿ ಈ ಪೂಜೆಯನ್ನು ಹೇಗೆ ಮಾಡಬಹುದು ಎಂಬುದನ್ನು ವಿವರಿಸುತ್ತೇನೆ. ಸಂತಾನಲಕ್ಷ್ಮಿ ಪೂಜಾ ವಿಧಾನ: ಲಕ್ಷ್ಮೀದೇವಿಯ ಮೂರ್ತಿ ಅಥವಾ ಫೋಟೋ ಅಥವಾ ಕಲಶ. ಕಲಶ ಇದ್ದರೆ ತುಂಬ ಶ್ರೇಷ್ಠ. ಕಲಶದಲ್ಲಿ ಏನೂ ಇಲ್ಲ, ನೀರಿನಿಂದ ಕಲಶವನ್ನು ತುಂಬಿ ಅದರಲ್ಲಿ ಆ ಕಲಶದಲ್ಲಿ ಅರಿಶಿನ, ಕುಂಕುಮ, ಒಂದು ಕಾಯಿನು, ಒಂದು ಅಡಿಕೆ ಬಟ್ಲು ಇದ್ದರೆ ಅಡಿಕೆ ಬಟ್ಲು ಒಂದು ಅಥವಾ ಎರಡು ಕೂಡ ಹಾಕಬಹುದು ಅಷ್ಟೇ, ಬೇರೆ ಏನಿಲ್ಲ. ಮೇಲೆ ಕಲಶದ ಮೇಲೆ ತೆಂಗಿನಕಾಯಿ, ಅದಕ್ಕೆ ನಾವು ತೆಂಗಿನಕಾಯಿ ಇಡಲಿಕ್ಕೆ ಮುಂಚೆ ಮಾವಿನ ಎಲೆ ಇದ್ದರೆ ಮಾವಿನ ಎಲೆ, ಇಲ್ಲದಿದ್ದರೆ ವೀಳ್ಯದೆಲೆ, ಒಂದು 5 ವೀಳ್ಯದೆಲೆ ಇದ್ದರೂ ಕೂಡ ಸಾಕು. ವೀಳ್ಯದೆಲೆ ಇಟ್ಟು ಅದರ ಮೇಲೆ ಮಾವಿನಕಾಯಿ ಇಟ್ಟು ನಾವು ಪೂಜೆಯನ್ನು ಪ್ರಾರಂಭ ಮಾಡಬಹುದು. ಪತ್ರ, ಪುಷ್ಪ, ಹಣ್ಣು ನೈವೇದ್ಯಗಳಿಗೆ ನಿಮಗೆ ಏನು ಅನುಕೂಲವೋ ಹಣ್ಣುಗಳು ಮತ್ತು ತುಳಸಿ ದಳ, ಮಂತ್ರಾಕ್ಷತೆ, ಧೂಪ, ದೀಪ, ನೈವೇದ್ಯಕ್ಕೆ ಪಾಯಸ ಅಥವಾ ಹಣ್ಣುಗಳು ಯಾವುದಿದ್ದರೂ ಸರಿಯೇ. ಪಾಯಸ ಮಡಿಯಿಂದ ಮಾಡಿದರೂ ಶ್ರೇಷ್ಠ, ಗ್ಯಾಸಲ್ಲಿ ಮಾಡೋದು ಬೇಡ, ಮಡಿಯಲ್ಲಿ ಇದ್ದರೆ ವಿಶೇಷ. ಇಲ್ಲವ ಹಣ್ಣುಗಳಿದ್ರೂ ಅನುಕೂಲ. ಪೂಜಾ ವಿಧಾನ ಹೇಗೆ ಅಂದರೆ, ಶುದ್ಧವಾಗಿ ಸ್ನಾನವನ್ನು ಮಾಡಿ ನಮ್ಮ ಸ್ತ್ರೀಯರು ಮಾಡಬೇಕಾದ ಕರ್ತವ್ಯಗಳು ಗೋಪಿಚಂದನ, ಮುದ್ರಾಧಾರಣೆ, ಊರ್ಧ್ವಪುಂಡ್ರ ಧಾರಣೆಯನ್ನು ಧರಿಸಿ ಗುರುಮಂತ್ರ ಜಪವನ್ನು ಮುಗಿಸಿ ಪೂಜೆಯನ್ನು ನಾವು ಮಾಡುವ ಸ್ಥಳವನ್ನು ಸ್ವಚ್ಛಗೊಳಿಸಿ ಪೂಜಾ ಪೀಠದಲ್ಲಿ ಲಕ್ಷ್ಮೀದೇವಿಯ ಚಿತ್ರವನ್ನು ಅಥವಾ ಕಲಶವನ್ನು ಇರಿಸಿ ಕಲಶದಲ್ಲಿ ನೀರು ಹೇಳಿದಲ್ವ, ನೀರು, ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಪುಷ್ಪ ಇದ್ರೂ ಸರಿ ಪುಷ್ಪ ಹಾಕ್ರಿ. ಮತ್ತು ಆ ಕಲಶಕ್ಕೆ ಅಲಂಕಾರಕ್ಕೆ ಹೂವುಗಳು ಮತ್ತು ಗಜವಸ್ತ್ರ ಏರಿಸಿ ಸ್ಥಾಪನೆ ಮಾಡಿಸ್ರಿ. ಸಂಕಲ್ಪಪೂರ್ವಕವಾಗಿ ನಾವು ಪೂಜೆಯನ್ನು ಮಾಡಬೇಕು. ನಾವು ದೇಶ ಕಾಲ ಎಲ್ಲ ಹೇಳಿಕೊಂಡು ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣೆಯ ಶ್ರೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಶ್ರೀ ಲಕ್ಷ್ಮೀದೇವಿಯ ಅನುಗ್ರಹ ಪ್ರೀತ್ಯರ್ಥಂ ಸತ್ಪುತ್ರ ಪ್ರಾಪ್ತ್ಯರ್ಥಂ ಅಖಂಡ ಸೌಭಾಗ್ಯ ಸಂಪತ್ತಿ ಸಿದ್ಧ್ಯರ್ಥಂ ಪುಣ್ಯ ಫಲ ಪ್ರಾಪ್ತ್ಯರ್ಥಂ ಸಂತಾನಲಕ್ಷ್ಮಿ ಪೂಜಾಂ ಚ ಕರಿಷ್ಯೆ ಅಂತ ಹೇಳಿ ಮಂತ್ರಾಕ್ಷತ ನೀರನ್ನು ಪೇಲಾವಲ್ಲಿ ಬಿಡಬೇಕು. ಮಕ್ಕಳ ಭಾಗ್ಯ ಪ್ರಾಪ್ತಿಗಾಗಿ, ಆರೋಗ್ಯ ಐಶ್ವರ್ಯ ಪ್ರಾಪ್ತಿಗಾಗಿ, ಸಂತಾನ ಲಕ್ಷ್ಮೀ ದೇವಿಯ ಅನುಗ್ರಹ ಪ್ರಾಪ್ತಿಗಾಗಿ ಈ ಪೂಜೆಯನ್ನು ಮಾಡುತ್ತಿದ್ದೇನೆ ಎಂದು ಪ್ರಾರ್ಥನೆಯನ್ನು ನಾವು ಮಾಡಬೇಕು. ಮೊದಲಿಗೆ ನಾವು ಗಣಪತಿ ಪ್ರಾರ್ಥನೆಯನ್ನು ಮಾಡಬೇಕು. ಶ್ರೀ ಗಣೇಶಾಯ ನಮಃ ಅಂತ ಹೇಳಿ ಒಂದು ಅಡಿಕೆ ಬಟ್ಲಿದ್ರು, ನಿಮ್ಮನೇಲಿ ಗಣೇಶ ವಿಗ್ರಹ ಇದ್ದರೂ ಸರಿ ಅಥವಾ ಇಲ್ಲದಿದ್ದರೂ ಒಂದು ಅಡಿಕೆ ಬಟ್ಲು ಉಳ್ಳದಲೆ ಮೇಲೆ ಇಟ್ಟು ಅದನ್ನು ಗಣಪತಿ ಅಂತ ನಾವು ಆವಾಹನ ಮಾಡಿ ಗಣಪತಿಗೆ ಪೂಜೆಯನ್ನು ಮಾಡಬೇಕು. ನಂತರ ಲಕ್ಷ್ಮೀದೇವಿಯ ಧ್ಯಾನ, ಲಕ್ಷ್ಮೀದೇವಿಯ ನಾಮಗಳನ್ನು ಸ್ಮರಿಸಿ ಅಭಿಷೇಕ ನೀರಿನಿಂದ ಒಂದು ಕಲಸದಲ್ಲಿ ನಾವು ಇವಾಗ ಕಲಸದ ಕೂಡಿಸಿದ ಕಲಸ ಇಲ್ಲದೆ ನಾವು ಒಂದು ಕಲಸ ಇಟ್ಟುಕೊಂಡಿರಬೇಕು. ಅದರಲ್ಲಿ ನಾವು ಆ ನೀರು ತುಂಬಿ ನೀರು ಮೇಲೆ ಕೈ ಇಟ್ಟು ಗಂಗೆ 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 ಅಂತ 3 ಸಲ ಹೇಳಿ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಆ ನೀರಲ್ಲಿ ಉದ್ಧರಣಿಯಿಂದ ನೀರನ್ನು ತೆಗೆದು ಒಂದು ಪುಷ್ಪನ ಆ ನೀರಲ್ಲಿ ಅದ್ದಿ ಪೂಜೆ ಸಾಮಗ್ರಿಗಳು ನಾವು ಎಲ್ಲ ಸ್ಥಳಕ್ಕೂ ನಾವು ಅದನ್ನು ಪ್ರೋಕ್ಷಣೆಯನ್ನು ಮಾಡಬೇಕು. ನಂತರ ಲಕ್ಷ್ಮೀದೇವಿಯ ಪ್ರಾರ್ಥನೆಯನ್ನು ಮಾಡಿ ನಮಸ್ತೆ ಗರುಡಾರೂಢೆ ಕೋಟಿ ಸೂರ್ಯ ಸಮಪ್ರಭೆ ಬ್ರಹ್ಮಾಣ್ಯೇ ಶ್ರವಣೇ ಲಕ್ಷ್ಮಿ ಸರ್ವ ಸೌಭಾಗ್ಯ ಪ್ರದಾಯಿನಿ ಅಂತ ಹೇಳಬೇಕು. ಅಂದರೆ ನಮಸ್ತೆ ಅಂದರೆ ನನ್ನ ನಮಸ್ಕಾರಗಳು, ಗರುಡಾರೂಢೆ ಅಂದರೆ ಗರುಡನ ಮೇಲೆ ಆರೂಢನಾದ ಹರಿಯೊಂದಿಗೆ ಇರುವ ದೇವಿ ಅಂತ ಅರ್ಥ. ಕೋಟಿ ಸೂರ್ಯ ಸಮಪ್ರಭೆ, ಕೋಟಿ ಸೂರ್ಯನ ತೇಜಸ್ಸಿನಿಂದ ಪ್ರಕಾಶಿಸುವವಳೆ. ಬ್ರಹ್ಮಾಣ್ಯೆ ಜ್ಞಾನ ಮತ್ತು ಸೃಷ್ಟಿಯ ಮೂಲಭೂತ ತತ್ವವಾಗಿ ಇರುವವಳೆ. ಶ್ರವಣೆ ಶ್ರವಣ ನಕ್ಷತ್ರದ ಅಧಿಷ್ಠಾತ್ರಿ ದೇವಿಯೇ, ಲಕ್ಷ್ಮೀ ಅಂದರೆ ಸಂಪತ್ತು, ಐಶ್ವರ್ಯ ಹಾಗೂ ಶ್ರೇಯಸ್ಸನ್ನು ಕೊಡುವ ಲಕ್ಷ್ಮೀ ದೇವಿಯೇ, ಸರ್ವ ಸೌಭಾಗ್ಯ ಪ್ರದಾಯಿನಿ, ಎಲ್ಲ ವಿಧವಾದ ಸೌಭಾಗ್ಯ, ಸುಖ, ಸಂತಾನ, ಐಶ್ವರ್ಯ ಎಲ್ಲವನ್ನು ನೀಡುವವಳೇ ಅಂತ ಇದರ ಅರ್ಥ. ಅಂದರೆ ಸಂಪೂರ್ಣವಾದ ಅರ್ಥ ಏನು ಅಂದರೆ, ಗರುಡನ ಮೇಲೆ ಆರೂಢನಾಗಿ ಕೋಟಿಗಟ್ಟಲೆ ಸೂರ್ಯನಂತೆ ಪ್ರಕಾಶಿಸುವ ಮಹಾಲಕ್ಷ್ಮೀ ದೇವಿಯೇ, ಜ್ಞಾನವನ್ನು ನೀಡುವ ಬ್ರಹ್ಮಶಕ್ತಿಯಾಗಿ, ಶ್ರವಣ ನಕ್ಷತ್ರದ ಅಧಿಪತಿಯಾಗಿ ಸಕಲ ಸೌಭಾಗ್ಯವನ್ನು ಕೊಡುವ ದೇವಿಯೇ, ನನ್ನ ವಂದನೆಗಳನ್ನು ಸ್ವೀಕರಿಸು ಅಂತ ನಾವು ಪ್ರಾರ್ಥನೆಯನ್ನು ಮಾಡಿ ಮಹಾಲಕ್ಷ್ಮಿ ಆವಾಹಯಾಮಿ, ಆಸನಂ ಸಮರ್ಪಯಾಮಿ, ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ ಇವೆಲ್ಲ ಹೇಳಿ ನಾವು ಮತ್ತು ಪುತ್ರ ಪ್ರಾಪ್ತಿಕರ ಶ್ರೀ ಮಹಾಲಕ್ಷ್ಮಿ ಸ್ತೋತ್ರ ಅಂತ ಇದೆ, ಅದನ್ನು ನಾವು ಪಠಿಸಲೇಬೇಕು. ಇದನ್ನು ನಾವು ಒಂದು 8 ಪದ್ಯ ಇದೆ. ಇದು ಪರಾಶರ ಋಷಿಗಳಿಂದ ಕರವೀರ ಮಹಾತ್ಮೆ ಅಂತ ಪುರಾಣದಲ್ಲಿ ಇರುವ ಒಂದು ಪುತ್ರ ಪ್ರಾಪ್ತಿಕರ ಮಹಾಲಕ್ಷ್ಮಿ ಸ್ತೋತ್ರ. ಈ ಸ್ತೋತ್ರವನ್ನು ನಾವು ನಿತ್ಯ 11 ಬಾರಿ ಅಥವಾ 21 ಅಥವಾ 108 ಬಾರಿ ಪಠಿಸಿದರೆ, ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಬಾರಿ ನೀವು ಪಠಿಸಿದರೆ ಸಂತಾನ ಭಾಗ್ಯ, ಐಶ್ವರ್ಯ, ಆರೋಗ್ಯ, ಸೌಭಾಗ್ಯ ಇತ್ಯಾದಿ ಪ್ರಾಪ್ತಿಯಾಗುತ್ತದೆ. ಅದನ್ನು ನಾನು ಕೊನೆಯಾಗಿ ನಿಮಗೆ ತಿಳಿಸ್ತೀನಿ. ವಿಶೇಷವಾಗಿ ಸಂತಾನ ಪ್ರಾಪ್ತಿ ಪಡುವವರು ಇದನ್ನು ಉತ್ಸಾಹದಿಂದ ಪಠಿಸಬೇಕು. ಪ್ರತಿ ಶುಕ್ರವಾರ ಮತ್ತು ಪೌರ್ಣಮಿಯಂದು ಈ ಸ್ತುತಿಯನ್ನು ಹೇಳುವುದು ಹೆಚ್ಚಿನ ಫಲವನ್ನು ಕೊಡುತ್ತದೆ. ಇದು ಸಂತಾನ ಲಕ್ಷ್ಮೀ ದೇವಿಯ ಸ್ತುತಿ. ಹೀಗಾಗಿ ಲಕ್ಷ್ಮೀ ನರಸಿಂಹ ದೇವರ ಅನುಗ್ರಹವು ಲಭಿಸುತ್ತದೆ. ಅರ್ಧ ಪದ್ಮಾಸನದಲ್ಲಿ ಕುಳಿತು ಧ್ಯಾನ ಮಾಡಿ ದೇವಿಯನ್ನು ಪ್ರಾರ್ಥಿಸಬೇಕು. ನಂತರ ನೈವೇದ್ಯ, ಆರತಿ, ಮಂಗಳಾರತಿ, ಧೂಪ ದೀಪ ಹಚ್ಚಿಟ್ಟು ನೈವೇದ್ಯಕ್ಕಾಗಿ ಪಾಯಸ ಮಾಡಿದರೆ ಪಾಯಸ ಅಥವಾ ಹಣ್ಣುಗಳನ್ನು ಸಮರ್ಪಿಸಿ ತಾಂಬೂಲ ದಕ್ಷಿಣೆ ಸಹಿತವಾಗಿ ಸಮರ್ಪಣೆ ಮಾಡಿ ಹರಿಯನ್ನು ಲಕ್ಷ್ಮೀ ಸಹಿತವಾಗಿ ಹರಿಯನ್ನು ಪ್ರಾರ್ಥನೆ ಮಾಡಿ ತಮಗೆ ದೊರಕಲಿರುವ ಫಲಕ್ಕಾಗಿ ಕೃತಜ್ಞತೆಯೊಂದಿಗೆ ಪೂಜೆಯನ್ನು ಮುಗಿಸಬೇಕು. ಈ ಪೂಜೆ ಮಾಡಿದ ಹಲವಾರು ದಂಪತಿಗಳು ಶೀಘ್ರ ಸಂತಾನ ಭಾಗ್ಯವನ್ನು ಪಡೆದಿದ್ದಾರೆ ಎಂಬುದಕ್ಕೆ ಸಾಕಷ್ಟು ಅನುಭವಗಳು ಇದೆ. ಶುದ್ಧ ಭಕ್ತಿಯಿಂದ ಮಾಡಿದರೆ ಲಕ್ಷ್ಮೀದೇವಿ ಆರ್ಥಿಕ ಸಮೃದ್ಧಿ, ಸೌಭಾಗ್ಯ, ಸಂತಾನ ಭಾಗ್ಯ ನೀಡುತ್ತಾಳೆ ಎಂಬ ನಂಬಿಕೆ ಇದೆ. ನಾರಾಯಣ ಮತ್ತು ಲಕ್ಷ್ಮಿ ಪ್ರಾರ್ಥನೆ ಮಾಡಬೇಕು. ಪುರುಷರು ಅವರು ಯಜಮಾನರು ಇದ್ದರು ಅಂದರೆ ಪುರುಷ ಸೂಕ್ತ ಪಾರಾಯಣ ಮಾಡಿದರೆ ಶ್ರೇಷ್ಠ. ಸ್ತ್ರೀಯರು ಸಾಯಂಕಾಲ ಟೈಮ್ ಇತ್ತು ಅಂದರೆ ನೀವು ಲಕ್ಷ್ಮೀ ಶೋಭಾನೆ ಆಗಲೇ ಪಾರಾಯಣ ಮಾಡಬಹುದು, ಅಥವಾ ಸಾಯಂಕಾಲ ದೀಪ ಹಚ್ಚಿಟ್ಟು ಲಕ್ಷ್ಮೀ ಶೋಭಾನೆ ಪಾರಾಯಣವನ್ನು ಮಾಡಬಹುದು. ಸಾಯಂಕಾಲ ಮತ್ತೆ ಧೂಪ ದೀಪ ನೈವೇದ್ಯ ಆರತಿ ಎಲ್ಲ ಮಾಡಿ ಮತ್ತು ಬ್ರಾಹ್ಮಣ ಸೇವೆ ಅಂದರೆ ಸತ್ಪಾತ್ರರಿಗೆ ದಾನವನ್ನು ವಿಶೇಷವಾಗಿ ಮಾಡಬೇಕು. ಈ ಪೂಜೆ ತಾನೇ ಮಕ್ಕಳು ಸಿಗುವ ಸವಕಾಶ ಕೊಡ್ತದಾ ಅಂತ ಕೇಳಿದರೆ ಇಲ್ಲ, ಆದರೆ ಭಗವಂತನ ಅನುಗ್ರಹ ಸಿಗುವಂತೆ ಮಾಡುತ್ತದೆ. ನಮ್ಮ ಮನಸ್ಸು ನಿಜವಾದ ಶ್ರದ್ಧೆಯಿಂದ ಭಕ್ತಿಯಲ್ಲಿ ತೊಡಗಿಸಿಕೊಂಡಾಗ ದೇವರು ನಮಗೆ ನಂಬಿಕೆ, ಸಮಾಧಾನ ಮತ್ತು ಸಂತಾನ ಭಾಗ್ಯವನ್ನು ಒದಗಿಸುತ್ತಾನೆ. ಆದ್ದರಿಂದ ನಾವು ಭಕ್ತಿಯಿಂದ ಶ್ರದ್ಧೆಯಿಂದ ನಾವು ಪೂಜೆಯನ್ನು ಮಾಡಬೇಕು. ಶಾಸ್ತ್ರಗಳ ಪ್ರಕಾರ ಈ ಪೂಜೆಯಿಂದ ದಂಪತಿಗಳ ಆಯಸ್ಸು, ಆರೋಗ್ಯ, ಕುಟುಂಬದ ಶುಭ, ಸಂತಾನ ಭಾಗ್ಯ ಎಲ್ಲವೂ ವೃದ್ಧಿಸುತ್ತದೆ. ಇದೇ ದೇವಿಯ ಕೃಪೆ. ನೀವು ಭಗವಂತನ ಮೇಲೆ ನಂಬಿಕೆ ಇಟ್ಟಿದ್ದರೆ ಈ ಪೂಜೆಯ ಮಹಿಮೆಯನ್ನು ತಪ್ಪದೇ ಅನುಭವಿಸುತ್ತೀರಿ. ನಿಮ್ಮ ಮನಸ್ಸಿಗೆ ಶಾಂತಿ ತರುವಂಥ, ಸಂತಾನ ಭಾಗ್ಯವನ್ನು ದಯಪಾಲಿಸುವಂತಹ ಈ ಸಂತಾನ ಲಕ್ಷ್ಮಿ ಪೂಜೆ ಶ್ರದ್ಧೆಯಿಂದ ಮಾಡಿದರೆ ಲಕ್ಷ್ಮೀ ಅನುಗ್ರಹ ಖಂಡಿತವಾಗಿ ಲಭಿಸುತ್ತದೆ. ಪೂಜೆ ಮುಗಿಸಿದ ನಂತರ ಶ್ಲೋಕಗಳು ಏನೇನು ಅಂದರೆ, ಯಥಾಶಕ್ತ್ಯರ್ಥ ಸಮರ್ಪಣೆಯನ್ನು ಮಾಡಿ ಪೂಜೆ, ನೈವೇದ್ಯ, ಆರತಿ ಮುಗಿಸಿದ ನಂತರ ತಮ್ಮ ಶಕ್ತಿಗೆ ತಕ್ಕಷ್ಟು ಸಮರ್ಪಿಸಿರುವೆ ಎಂಬ ಭಾವನೆ ಜ್ಞಾಪಿಸಿ ಈ ಶ್ಲೋಕವನ್ನು ಹೇಳಬೇಕು. ಯಾನ್ಯಸ್ಮಾಕಂ ಸುಕೃತಾನಿ ಭವಂತಿ ತಾನಿ ತ್ವಯಿ ನಾರಾಯಣೇ ನಿತ್ಯ ನಿವೇಶಯಾಮಃ. ಅಂದರೆ ನಮ್ಮ ಎಲ್ಲ ಪುಣ್ಯಕರ್ಮಗಳು ನಾರಾಯಣನಲ್ಲಿ ಶರಣಾಗುತ್ತದೆ ಅಂತ ಭಾವನೆಯಿಂದ ಸಮರ್ಪಣೆಯನ್ನು ಮಾಡಬೇಕು. ಯಸ್ಯ ಸ್ಮರಣ ಮಾರ್ಚನಂ ಸಹಸ್ರಯಜ್ಞಫಲಪ್ರದಂ ರಮಾಯ ಪುರುಷಸ್ಯೇದಂ ಅರ್ಥಿತಂ ಮೇ ಸ್ಮರೈಷಿತಾಂ. ಅಂದರೆ ಶ್ರೀ ಮಹಾಲಕ್ಷ್ಮಿಯ ಪ್ರಾರ್ಥನೆಯಿಂದ 1000 ಯಜ್ಞಗಳ ಫಲ ದೊರೆಯುತ್ತದೆ. ದೇವಿ, ನಾನು ಬೇಡಿದುದನ್ನು ನನಗೆ ಅನುಗ್ರಹಿಸು ಎಂದು ಪ್ರಾರ್ಥನೆಯನ್ನು ಮಾಡಿ. ಯಸ್ಯ ಸ್ಮೃತ್ಯಾಚ ನಮೋಕ್ತ್ಯ ತಪಃಪೂಜಾ ಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಂ ಯಾತಿ ಸತ್ಯೋ ವಂದೇ ತಮಚ್ಯುತಂ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನ ಯತ್ ಪೂಜಿತಂ ಮಯಾ ದೇವ ಪರಿಪೂರ್ಣಂ ತದಸ್ತು ಮೇ. ಯಾವುದೇ ಪೂಜಾ ಅಥವಾ ತಪಸ್ಸು ಅಥವಾ ಕರ್ಮಗಳು ನಾನು ಏನು ಮಾಡಿದರೂ ಅವುಗಳಲ್ಲಿ ಯಾವುದೇ ದೋಷಗಳು ಅಂದರೆ ನಾಮದಲ್ಲಿ, ಹೋಮದಲ್ಲಿ ಅಥವಾ ಭಕ್ತಿಯ ಭಾವದಲ್ಲಿ ಇದ್ದರೂ ಅವುಗಳನ್ನು ದೇವರು ಕ್ಷಮಿಸಿ ಅವುಗಳನ್ನು ಸಂಪೂರ್ಣಗೊಳಿಸಬೇಕೆಂದು ನಾನು ಆ ದೇವರನ್ನೇ ಪ್ರಾರ್ಥಿಸುತ್ತೇನೆ. ಅವರು ಕ್ಷಮಿಸಿ ನನ್ನ ಪೂಜೆಯನ್ನು ಪೂರಕವಾಗಿ ಪರಿಪೂರ್ಣವಾಗಿ ಸ್ವೀಕರಿಸಲಿ ಎಂದು ನಾನು ಆಶಿಸುತ್ತೇನೆ ಎಂದು ಹೇಳಿ, ಕಾಯೇನ ವಾಚ ಮನಸಿಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ ಅಂತ ಹೇಳಿ ಈ ಪೂಜೆಯನ್ನು ಮುಗಿಸಬೇಕು. ಮತ್ತು ನಾನು ಈ ಪೂಜೆಯ ಆ ಪುತ್ರ ಪ್ರಾಪ್ತಿಕರ ಮಹಾಲಕ್ಷ್ಮಿ ಸ್ತೋತ್ರವನ್ನು ಇವಾಗ ನಾನು ಹೇಳ್ತೀನಿ. ಇದನ್ನು ನಾವು 11 ಬಾರಿ ನಾವು ಪಾರಾಯಣ ಮಾಡಬೇಕು. ಇದು ಪುತ್ರ ಪ್ರಾಪ್ತಿಕರ ಶ್ರೀ ಮಹಾಲಕ್ಷ್ಮಿ ಸ್ತೋತ್ರ. ಅನದ್ಯಾನಂತರೂಪಾಂ ತ್ವಾಂ ಜನನೀಂ ಸರ್ವದೇಹಿನಾಂ ಶ್ರೀವಿಷ್ಣುರೂಪಿಣೀಂ ವಂದೇ ಮಹಾಲಕ್ಷ್ಮೀಂ ಪರಮೇಶ್ವರೀಂ. ನಾಮಜಾತ್ಯಾದಿರೂಪೇಣ ಸ್ಥಿತಾಂ ತ್ವಾಂ ಪರಮೇಶ್ವರೀಂ ಶ್ರೀವಿಷ್ಣುರೂಪಿಣೀಂ ವಂದೇ ಮಹಾಲಕ್ಷ್ಮೀಂ ಪರಮೇಶ್ವರೀಂ. ವ್ಯಕ್ತಾವ್ಯಕ್ತಸ್ವರೂಪೇಣ ಕೃತ್ಸ್ನಂ ವ್ಯಾಪ್ಯ ವ್ಯವಸ್ಥಿತಾಂ ಶ್ರೀವಿಷ್ಣುರೂಪಿಣೀಂ ವಂದೇ ಮಹಾಲಕ್ಷ್ಮೀಂ ಪರಮೇಶ್ವರೀಂ. ಭಕ್ತಾನಂದಪ್ರದಾಂ ಪೂರ್ಣಾಂ ಪೂರ್ಣಕಾಮಕರೀಂ ಪರಾಂ ಶ್ರೀವಿಷ್ಣುರೂಪಿಣೀಂ ವಂದೇ ಮಹಾಲಕ್ಷ್ಮೀಂ ಪರಮೇಶ್ವರೀಂ. ಅಂತರ್ಯಾಮ್ಯಾತ್ಮನಾ ವಿಶ್ವಂ ಆಪೂರ್ಯ ಹೃದಿ ಸಂಸ್ಥಿತಾಂ ಶ್ರೀವಿಷ್ಣುರೂಪಿಣೀಂ ವಂದೇ ಮಹಾಲಕ್ಷ್ಮೀಂ ಪರಮೇಶ್ವರೀಂ. ಸರ್ಪದೈತ್ಯವಿನಾಶಾರ್ಥಂ ಲಕ್ಷ್ಮೀರೂಪಾಂ ವ್ಯವಸ್ಥಿತಾಂ ಶ್ರೀವಿಷ್ಣುರೂಪಿಣೀಂ ವಂದೇ ಮಹಾಲಕ್ಷ್ಮೀಂ ಪರಮೇಶ್ವರೀಂ. ಭುಕ್ತಿಂ ಮುಕ್ತಿಂ ಚ ಯಾ ದಾತುಂ ಸಂಸ್ಥಿತಾಂ ಕರವೀರಕೆ ಶ್ರೀವಿಷ್ಣುರೂಪಿಣೀಂ ವಂದೇ ಮಹಾಲಕ್ಷ್ಮೀಂ ಪರಮೇಶ್ವರೀಂ. ಸರ್ವಾಭಯಪ್ರದಾಂ ದೇವೀಂ ಸರ್ವಸಂಶಯನಾಶಿನೀಂ ಶ್ರೀವಿಷ್ಣುರೂಪಿಣೀಂ ವಂದೇ ಮಹಾಲಕ್ಷ್ಮೀಂ ಪರಮೇಶ್ವರೀಂ. ಇತಿ ಶ್ರೀ ಕರವೀರ ಮಹಾತ್ಮ್ಯೆ ಪರಾಶರಕೃತಂ ಪುತ್ರಪ್ರಾಪ್ತಿಕರಂ ಶ್ರೀ ಮಹಾಲಕ್ಷ್ಮೀ ಸ್ತೋತ್ರಂ ಸಂಪೂರ್ಣಂ ಅಂತ ಇದನ್ನು 11 ಬಾರಿ, 21 ಬಾರಿ ಅಥವಾ 108 ಬಾರಿ ಎಷ್ಟು ಸಾಧ್ಯವೋ ಅಷ್ಟು ನಾವು ಪಠನೆ ಮಾಡಬೇಕು.